ಮಿತ್ರರೇ ನಮಸ್ಕಾರ. ನಿಮ್ಮಲ್ಲಿ ಸಾಕಷ್ಟು ಜನ ಪ್ರತಿ ಬಾರಿ ನಾನು ಯಾವ್ದಾದ್ರು ಒಂದು ವಿಡಿಯೋ ಮಾಡಿದಾಗ ಈ ಗ್ರಹ ಈ ಮನೆಯಲ್ಲಿತ್ತು ಅಂತ ಹೇಳಿದ್ರೆ ಅಥವಾ ಈ ಮನೆಯ ಅಧಿಪತಿ ಇಂತಹ ಮನೆಗಳಲ್ಲಿತ್ತು ಅಂತ ಹೇಳಿದ್ರೆ ಯಾವ ರೀತಿ ರಿಸಲ್ಟ್ ಆಗುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡಿದಾಗ, ಇನ್ ಕೇಸ್ ಯಾವುದೇ ಗ್ರಹ ಒಂದು ಮನೆಯಲ್ಲಿಲ್ಲ ಅಂತ ಹೇಳಿದ್ರೆ ಯಾವ ರೀತಿ ರಿಸಲ್ಟ್ ಆಗುತ್ತೆ ಅಥವಾ ಮನೆ ಖಾಲಿ ಇತ್ತು ಅಂತ ಹೇಳಿದ್ರೆ ಯಾವ ರೀತಿ ಪ್ರಭಾವ ಆಗುತ್ತೆ ಅಂತ ಕೇಳ್ತಿದ್ರಿ. ಆ ಒಂದು ವಿಷಯದ ಬಗ್ಗೆನೇ ನಾವು ಈ ವಿಡಿಯೋದಲ್ಲಿ ಮಾತಾಡೋಣ. ಮಿತ್ರರೇ, ಯಾವುದೇ ಒಂದು ಮನೆಯಲ್ಲಿ ಯಾವುದೇ ಗ್ರಹ ಇಲ್ಲ ಅಂತ ಹೇಳಿದ್ರೆ ಆ ಮನೆಯಲ್ಲಿ ಯಾವುದೇ ಇಂಟರ್ಫಿಯರೆನ್ಸ್ ಇಲ್ಲ ಎನ್ನುವಂಥದ್ದು. ಇದಕ್ಕೆ ನಾನು ನಿಮಗೆ ಒಂದಿಷ್ಟು ಎಕ್ಸಾಂಪಲ್ ಕೊಡ್ತೀನಿ. ಅದೇನಂತ ಹೇಳಿದ್ರೆ, ಒಬ್ರಿಗೆ ನಾನು ಸುಮ್ಮನೆ ಜನರಲ್ ಆಗಿ ಪ್ರಿಡಿಕ್ಟ್ ಮಾಡ್ತಾ ಇದ್ದೆ. ಅದೇನಂತ ಹೇಳಿದ್ರೆ, ಐದನೇ ಮನೆಯ ಅಧಿಪತಿಯಾದಂತಹ ಗುರು ಆರನೇ ಮನೆಯಲ್ಲಿ ಕುಳಿತುಕೊಂಡಿದ್ದ. ನಾನು ಅವ್ರಿಗೆ ಪ್ರಿಡಿಕ್ಟ್ ಮಾಡಿದೆ, ನಿಮ್ ಎಜುಕೇಶನ್ ಎಜುಕೇಶನ್ ಲೋನ್ ತಗೊಂಡೆ ಕಂಪ್ಲೀಟ್ ಆಗಿರುತ್ತೆ ಅಂತ ಹೇಳಿ. ಯಾಕೆ? ಐದನೇ ಮನೆಯ ಅಧಿಪತಿ ಏನು? ಐದನೇ ಮನೆಯ ಅಧಿಪತಿ ಎಜುಕೇಶನ್ ಅನ್ನ ಕೊಡ್ಬೇಕು, ಅದವನ ಕೆಲಸ. ಹೇಗ್ ಕೊಡ್ತಾನೆ? ಆರನೇ ಮನೆಯಲ್ಲಿ ಕುಳಿತುಕೊಂಡಿದ್ದಾನೆ. ಆರನೇ ಮನೆ is the house of debts, diseases and enemies ಅಂತ. ಬಟ್ ಗುರು ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ? ಎಜುಕೇಶನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಯಾವಾಗ ಆರನೇ ಮನೆಯಲ್ಲಿ ಐದನೇ ಅಧಿಪತಿಯಾಗಿ ಕೂತಿರ್ತಾನೋ ಅದರ ಅರ್ಥ ಏನು ಅಂತ ಹೇಳಿದ್ರೆ, ಗುರು ಸಾಲನಾದ್ರೂ ಮಾಡಿಸಿ ಎಜುಕೇಶನ್ ಅನ್ನ ಕಂಪ್ಲೀಟ್ ಮಾಡಿಸ್ತಾನೆ ಅನ್ನುವಂಥದ್ದು. ಸೊ ಬೇಸಿಕಲಿ ರಿಸಲ್ಟ್ ಏನಂತ ಹೇಳಿದ್ರೆ ಐದನೇ ಮನೆದಾಗ್ಬೇಕಾಗಿತ್ತು, ಬಟ್ ಏಂತ್ರ ಮುಖಾಂತರ ಕೊಟ್ಟಿದ್ದು? ಆರನೇ ಮನೆಯನ್ನ ಬಳಸ್ಕೊಂಡು ಕೊಟ್ಟಿದ್ದು. ಸೊ ಇದರ ಅರ್ಥ ಏನಂತ ಹೇಳಿದ್ರೆ, ಯಾವುದೇ ಒಂದು ಮನೆ ಒಂದು ಜ್ಯೋತಿಷ್ಯದಲ್ಲಿ ಗ್ರಹವನ್ನ ಇಟ್ಕೊಂಡಿದೆ ಅಂತ ಹೇಳಿದ್ರೆ ಅಲ್ಲಿ ಕುಳಿತಿರುವ ಗ್ರಹ ಯಾವ ಮನದ ಅಧಿಪತಿಯಾಗಿದೆಯೋ ಆ ಒಂದು ರಿಸಲ್ಟ್ ಅನ್ನ ಈ ಮನೆಯ ಮುಖಾಂತರ ಅದು ಚಾನಲ್ ಮಾಡುತ್ತೆ ಅಂತ ಅರ್ಥ. ಇನ್ನೊಂದು ಎಕ್ಸಾಂಪಲ್ ಕೊಡೋದಾಯ್ತು ಅಂತ ಹೇಳಿದ್ರೆ, ಇದಕ್ಕೆ ಹನ್ನೆರಡನೇ ಮನೆಯ ಅಧಿಪತಿ ಐದನೇ ಮನೆಯಲ್ಲಿ ಕುಳಿತುಕೊಂಡಿದೆ ಅಂತ ಹೇಳಿದ್ರೆ, ಹನ್ನೆರಡನೇ ಮನೆ ಅಧಿಪತಿ ಏನ್ ಕೆಲಸ? ಲಾಸಸ್ ಅನ್ನ ಕೊಡಬೇಕು ಅಥವಾ ಡೊನೇಷನ್. ಲಾಸಸ್ಸಿನ ಒಂದು ಪಾಸಿಟಿವ್ ಫೇಸ್ ಏನು? ಡೊನೇಷನ್. ಈ ರೀತಿ ಮತ್ತು ಐಸೋಲೇಷನ್ ಅನ್ನ ಕೊಡಬೇಕು. ಈ ಎಲ್ಲಾ ಕಾನ್ಸೆಪ್ಟ್ಗಳು ಬರ್ತವೆ ಹನ್ನೆರಡನೇ ಮನೆ ಅಧಿಪತಿ ಹತ್ರ. ಬಟ್ ಯಾವಾಗ ಹನ್ನೆರಡನೇ ಮನೆ ಅಧಿಪತಿ ಐದನೇ ಮನೆಯಲ್ಲಿ ಕುಳಿತುಕೊಂತಾನೋ ಅದು ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ, ಲಾಸಸ್ ಆಗ್ಬೇಕು. ಯಾವುದ್ರ ಮುಖಾಂತರ? ಐದನೇ ಮನೆಯಿಂದ. ಐದನೇ ಮನೆ ಏನ್ ತೋರಿಸುತ್ತೆ? ಎಜುಕೇಶನ್ ಅನ್ನ ತೋರಿಸುತ್ತೆ, ಮಕ್ಕಳನ್ನ ತೋರಿಸುತ್ತೆ. ಸೊ ಐದರ್ ನೀವು ಮಕ್ಕಳಿಗೆ ಡೊನೇಟ್ ಮಾಡ್ತೀರಾ, which is positive sign, ಅಥವಾ ಎಜುಕೇಶನ್ ಗೆ ಡೊನೇಟ್ ಮಾಡ್ತೀರಾ, ಅದು ಪಾಸಿಟಿವ್ ಸೈನು. ನೆಗೆಟಿವ್ ಅಂತ ಹೇಳಿದ್ರೆ ರಾಂಗ್ ಎಜುಕೇಶನ್ಗೆ ಹೋಗ್ತೀರಾ ಅಥವಾ ದುಡ್ಡು ಕಳೀತೀರಾ. ಐದನೇ ಮನೆ ಏನ್ ತೋರಿಸುತ್ತೆ ಅಂತ ಹೇಳಿದ್ರೆ ಗ್ಯಾಂಬ್ಲಿಂಗ್ ಕೂಡ ತೋರಿಸುತ್ತೆ. ಯಾಕೆಂತ ಹೇಳಿದ್ರೆ ಐದನೇ ಮನೆ ಎಂಟರ್ಟೈನ್ಮೆಂಟ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ನೀವು ಗ್ಯಾಂಬ್ಲಿಂಗ್ ಮುಖಾಂತರ ದುಡ್ಡು ಕಳಿಬಹುದು, ಲಾಟ್ರಿ ಅಥವಾ ಬೆಟ್ಟಿಂಗ್ಗಳು, ಬೆಟ್ಟಿಂಗ್ ಆ್ಯಪ್ಗಳು ಇತ್ಯಾದಿ ಮುಖಾಂತರ ನೀವು ದುಡ್ಡನ್ನ ಕಳಿಬಹುದು. ಸೊ ಈ ರೀತಿ ಹನ್ನೆರಡನೇ ಮನೆಯ ರಿಸಲ್ಟ್ ಐದನೇ ಮನೆಯಿಂದ ಚಾನಲ್ ಆಗುತ್ತೆ ಅಂತ ಹೇಳ್ಬೋದು ಮಿತ್ರರೇ. ಹಾಗಿದ್ರೆ ಕೇವಲ ಗ್ರಹ ಒಂದು ಮನೆಯಲ್ಲಿಲ್ಲ ಅಂತ ಹೇಳಿದ್ರೆ ಒಂದು ಇಂಟರ್ಫಿಯರೆನ್ಸ್ ಇಲ್ಲ ಅಂತ ಅರ್ಥ ಅಲ್ಲ. ಈವನ್ ಆಸ್ಪೆಕ್ಟ್, ಒಂದು ಉದಾಹರಣೆ ಕೊಡೋಣ. ನಾಲ್ಕನೇ ಮನೆಯಲ್ಲಿ ಯಾವುದೇ ಗ್ರಹ ಇಲ್ಲ, ಆದ್ರೆ ಶನಿ ಏನಾದ್ರೂ ನಾಲ್ಕನೇ ಮನೆ ಆಸ್ಪೆಕ್ಟ್ ಮಾಡ್ತಿತ್ತು ಅಂತ ಹೇಳಿದ್ರೆ, ಅಥವಾ ಕುಜ ಏನಾದ್ರೂ ನಾಲ್ಕನೇ ಮನೆಯ ಆಸ್ಪೆಕ್ಟ್ ಮಾಡ್ತಿತ್ತು ಅಂತ ಹೇಳಿದ್ರೆ, ಅಥವಾ ಗುರು ಆಸ್ಪೆಕ್ಟ್ ಮಾಡ್ತಿತ್ತು ಅಂತ ಹೇಳಿದ್ರೆ, ಹೀಗೆ ಯಾವುದೇ ಗ್ರಹ ಆಸ್ಪೆಕ್ಟ್ ಮಾಡಿದ್ರು ಆ ಗ್ರಹದ ಒಂದು ಫ್ಲೇವರ್ ಅಂತ ಇರುತ್ತಲ್ಲ, ಅದು ಆ ಮನೆಗೆ ಹೋಗುತ್ತೆ. ಉದಾಹರಣೆಗೆ ಶನಿ ಮತ್ತು ಕುಜ ಏನಾದ್ರೂ ಏಳನೇ ಮನೆಯನ್ನ ಆಸ್ಪೆಕ್ಟ್ ಮಾಡ್ತು ಅಂತ ಅಂದ್ರೂ ಕೂಡ ಮ್ಯಾರೇಜು ಡಿಲೇ ಆಗುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಮಿತ್ರರೇ, ಹೀಗೆ ಒಂದು ಫ್ಲೇವರ್ ಅನ್ನುವಂಥದ್ದು ಆಡ್ ಆಗೇ ಆಗತ್ತೆ. ಇವನ್ ಅಲ್ಲಿ ಯಾವ್ದಾದ್ರು ಪ್ಲಾನೆಟ್ ಇಲ್ಲ ಅಂತೇಳಿ, ಯಾವಾಗ ಯಾವುದು ಪ್ಲಾನೆಟ್ ಇಲ್ಲ, ಯಾವಾಗ ಯಾವುದು ಆಸ್ಪೆಕ್ಟ್ ಕೂಡ ಇಲ್ಲ, ದೃಷ್ಟಿ ಕೂಡ ಹೋಗ್ತಿಲ್ಲ ಅಂತ ಹೇಳಿದ್ರೆ ಆಗ ಆ ಮನೆ ಇಂಡಿಪೆಂಡೆಂಟ್ ಆಫ್ ಎನಿ ರಿಸಲ್ಟ್ ಅಂತ ಕರಿಬಹುದು. ಸೊ ಯಾವಾಗ ದುಷ್ಟಾನಗಳಲ್ಲಿ ಯಾವುದೇ ಒಂದು ಗ್ರಹಗಳು ಕುಳಿತಿರೋದಿಲ್ವೋ that is best ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಯಾವುದೇ ಮನೆಯ ರಿಸಲ್ಟ್ನು ಕೂಡ ದುಷ್ಟಾನದ ಮುಖಾಂತರ ಮ್ಯಾನಿಫೆಸ್ಟ್ ಆಗೋದಿಲ್ಲ. ಉದಾಹರಣೆಗೆ ಹೇಳ್ಬೇಕಂತ ಹೇಳಿದ್ರೆ ಒಂಬತ್ತನೇ ಮನೆ ಅಧಿಪತಿ ಕೆಲಸ ಏನು? ಲಕ್ಕನ್ನ ಕೊಡುವಂಥದ್ದು ಅಥವಾ ಜೀವನದಲ್ಲಿ ಭಾಗ್ಯದ ಒಂದು ಉತ್ಪನ್ನ ಮಾಡುವಂಥದ್ದು. ಇಂತಹ ಒಂಬತ್ತನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿ ಕುಳಿತುಕೊಂತು ಅಂತ ಹೇಳಿದ್ರೆ ಎಂಟನೇ ಮನೆ ಏನು ತೋರಿಸುತ್ತೆ? ಹೌಸ್ ಆಫ್ ಸ್ಕ್ಯಾಂಡಲ್ಸ್ ಅಥವಾ ಹ್ಯುಮಿಲಿಯೇಷನ್, ಅವಮಾನಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಮಿತ್ರರೇ, ಯಾವಾಗ ಈ ಕಾಂಬಿನೇಷನ್ ಜಾತಕದಲ್ಲಿ ಫಾರ್ಮ್ ಆಗುತ್ತೋ, ಉದಾಹರಣೆಗೆ ನೀವು ಓಶಿ ಅವರ ಜಾತಕ ನೋಡೋದಾದ್ರೆ ಅಂತ ಹೇಳಿದ್ರೆ ಅವ್ರ ಜಾತಕದಲ್ಲಿ ಈ ಕಾಂಬಿನೇಷನ್ ಇದೆ, ಬಟ್ ಅವರು ಜೀವನದಲ್ಲಿ ಅಷ್ಟೇ ಅವಮಾನಗಳನ್ನ ಅಥವಾ ಒಂದಿಷ್ಟು ಅವರ ಮೇಲೆ ಅಪವಾದಗಳನ್ನ ಅವರು ಮೇಲೆ ಬಂತು. ಸೊ ಈ ರೀತಿ ಅವರು ಮೇಲೆ ಬೆಳೀತಾರೆ. ಯಾಕೆ ಅಂತ ಹೇಳಿದ್ರೆ ಒಂಬತ್ತನೇ ಮನೆ ಅಧಿಪತಿ ಮತ್ತೆ ಮೇಲ್ ಕರ್ಕೊಂಡು ಹೋಗ್ತಾನೆ ಲೈಫಲ್ಲಿ ಭಾಗ್ಯೋದಯ ಆಗಿ. ಸೊ ಇವತ್ತಿನ ಕಾಲಕ್ಕೆ ಕೆಲವರು ಇದನ್ನ ಪಾಸಿಟಿವ್ ಅಂತ ಕೂಡ ಕನ್ಸಿಡರ್ ಮಾಡ್ಕೊಂತಾರೆ, ಅದು ಒಳ್ಳೇದು ಕೂಡ. ಎಸ್ಪೆಷಲಿ ಎಷ್ಟು ಅವಮಾನಗಳನ್ನ ಎದುರಿಸಿ ತಾವು ಮೇಲ್ ಬಂದ್ವಿ ಅಂತ ಹೇಳ್ಬಿಟ್ಟು ಕನ್ಸಿಡರ್ ಮಾಡ್ಕೋತಾರೆ. ಹೀಗೆ ಒಂದು ಮನೆಯಲ್ಲಿ ಯಾವ್ದಾದ್ರು ಗ್ರಹ ಇತ್ತು ಅಂತ ಹೇಳಿದ್ರೆ ರಿಸಲ್ಟ್ ಮ್ಯಾನಿಫೆಸ್ಟ್ ಆಗುವಂತದ್ದು. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.